ಜೀವನದಲ್ಲಿ ನಿಮ್ಮೊಂದಿಗೆ ಓಡಿ ಗೆಲ್ಲಲಾಗದವರು ನಿಮ್ಮನ್ನ ಒಡೆದು ಗೆಲ್ಲಲು ಪ್ರಯತ್ನಿಸುತ್ತಾರೆ. ಕನ್ನಡಿಯಲ್ಲಿ ಮುಖ, ಸಂಸಾರದಲ್ಲಿ ಸುಖ ಕೇವಲ ಕಾಣುತ್ತದೆಯೇ ಹೊರತು ಅಲ್ಲಿರುವುದಿಲ್ಲ. ಈ ಕಲಿಯುಗದಲ್ಲಿ ಮನುಷ್ಯರು ತಮ್ಮ ಕಷ್ಟಕ್ಕಿಂತ ಹೆಚ್ಚಾಗಿ ಇನ್ನೊಬ್ಬರ ಸುಖದಿಂದ ದುಃಖಿತರಾಗಿರುವುದೇ ಹೆಚ್ಚು. ಕೇವಲ ತಮ್ಮ ಸ್ವಾರ್ಥಕ್ಕೆ ಬದುಕುವವರ ಜಗತ್ತು ಬೇಗನೆ ಅಂತ್ಯ ಕಾಣುತ್ತದೆ. ನಾವು ನಮ್ಮ ಆತ್ಮಸಾಕ್ಷಿಗೆ ಸರಿ ಇದ್ದರೆ ಸಾಕು, ಏಕೆಂದರೆ ಲೋಕದಲ್ಲಿ ದೇವರಲ್ಲೂ ತಪ್ಪು ಹುಡುಕುವರಿದ್ದಾರೆ. ಒಂಟಿಯಾಗಿರುವುದಕ್ಕೂ ಒಂಟಿಯಾಗುವುದಕ್ಕೂ ಬಹಳ ವ್ಯತ್ಯಾಸವಿದೆ. ಒಳ್ಳೆಯವರಾಗಿರುವುದು ಒಳ್ಳೆಯದೇ, ಆದರೆ ಅದನ್ನ ಇನ್ನೊಬ್ಬರು ಗುರುತಿಸಬೇಕೆಂಬ ಹಂಬಲ ಬೇಡ. ಸುಖವಾಗಿರಬೇಕೆಂದು ಸದಾ ಕಷ್ಟಪಡುತ್ತಾ ದುಃಖದಿಂದಿರುವವನನ್ನ ಮನುಷ್ಯ ಎಂದು ಕರೆಯಲಾಗುತ್ತದೆ. ಒಂಟಿಯಾಗಿರುವುದರಿಂದ ಅನುಭವಕ್ಕೆ ಬರುವ ಸತ್ಯವೆಂದರೆ ಅದು ನಮ್ಮೊಂದಿಗೆ ನಾವಲ್ಲದೆ ಬೇರೆ ಯಾರೂ ಇರಲು ಸಾಧ್ಯವಿಲ್ಲ ಎನ್ನುವುದು. ಇನ್ನೊಬ್ಬರ ಜೀವನದಲ್ಲಿ ನಿಮ್ಮ ಸ್ಥಾನವನ್ನ ಅಳೆಯುವ ಪ್ರಯತ್ನವನ್ನ ಬಿಟ್ಟುಬಿಡಿ, ಆಗ ನೀವು ಖಂಡಿತವಾಗಲೂ ಸುಖವಾಗಿರುತ್ತೀರಿ. ಸುಳ್ಳು ಹೇಳುವವರಿಗಿಂತ ಸತ್ಯ ಹೇಳುವವರೇ ಹೆಚ್ಚು ಸಮಜಾಯಿಷಿ ನೀಡಬೇಕಾಗುತ್ತದೆ ಎನ್ನುವುದೇ ವಿಪರ್ಯಾಸ. ಮುಗ್ಧರಾಗಿದ್ದಾಗ ದಿನವೂ ನಿಶ್ಚಿಂತೆಯ ಸಂತೋಷದ ಜೀವನವಿತ್ತು. ಯಾವಾಗ ಬುದ್ಧಿವಂತರಾದೆವೋ ಆಗ ಚಿಂತೆಯಿಲ್ಲದ ದಿನಕ್ಕೆ ಅಲೆಯುವಂತಾಗಿದೆ. ಅರ್ಧ ಜೀವನವನ್ನ ಕಳೆದಾದ ಮೇಲೆ ಅರ್ಥವಾದ ಸತ್ಯ, ಇಲ್ಲಿ ಒಬ್ಬರು ಇನ್ನೊಬ್ಬರನ್ನ ಕೆಳಮಟ್ಟದವರೆಂದು ಸಾಧಿಸಲು ಬದುಕುತ್ತಿದ್ದಾರೆ ಎನ್ನುವುದು. ಭರವಸೆಗಳು ಎಂದಿಗೂ ನಮ್ಮನ್ನ ಬಿಡುವುದಿಲ್ಲ, ಆದರೆ ನಾವೇ ಅವುಗಳನ್ನ ಬಿಟ್ಟು ಬಿಡುತ್ತೇವೆ. ನೀವು ನಿಮ್ಮ ಸ್ವಭಾವದಂತೆಯೇ ಬದುಕಿ, ಏಕೆಂದರೆ ಇದು ನಿಮ್ಮ ಜೀವನ. ಕೆಲವು ಜನಗಳಿಗೆ ಹೃದಯದ ಸ್ಥಳದಲ್ಲಿ ಕ್ಯಾಲ್ಕುಲೇಟರ್ ಇರುತ್ತದೆ. ಅವರು ಇನ್ನೊಬ್ಬರೊಡನೆ ಕೈ ಮಿಲಾಯಿಸುವ ಮುಂಚೆಯೇ ಅವರಿಂದ ಎಷ್ಟು ಲಾಭವಿದೆ ಎನ್ನುವ ಲೆಕ್ಕ ಹಾಕಿರುತ್ತಾರೆ. ಯಾವ ವ್ಯಕ್ತಿ ಬುದ್ಧಿಗಿಂತ ಭಾವನೆಗೆ ಹೆಚ್ಚು ಬೆಲೆ ಕೊಡುತ್ತಾನೋ ಅವನನ್ನ ಯಾರಾದರೂ ಮೂರ್ಖನನ್ನಾಗಿಸಬಹುದು. ಎಲ್ಲರೂ ನಂಬಿಕಸ್ಥರ ಸಂಬಂಧವನ್ನೇ ಬಯಸುತ್ತಾರಾದರೂ ತಾವು ಇನ್ನೊಬ್ಬರ ನಂಬಿಕೆಗೆ ಯೋಗ್ಯರೇ ಎನ್ನುವುದನ್ನ ಯೋಚಿಸುವುದಿಲ್ಲ. ಮುಂದೆ ನಿಂತು ಕಾದಾಡುವವರೊಂದಿಗೆ ಹೋರಾಡಬಹುದು, ಆದರೆ ನಮ್ಮವರಂತೆ ನಟಿಸಿ ನಮ್ಮೊಂದಿಗೆ ಹೋರಾಟಕ್ಕೆ ಇಳಿದವರಿಗೆ ಏನು ಮಾಡಲಾದೀತು? ಇಂದಿನ ಲೋಕದಲ್ಲಿ ಸುಳ್ಳು ಮಾತುಗಳಿಂದಲೇ ಸಂಬಂಧಗಳು ಗಟ್ಟಿಯಾಗುತ್ತವೆ. ನೇರ ಮಾತುಗಾರನ ಸಂಬಂಧ ಯಾರೊಂದಿಗೂ ಹೆಚ್ಚು ದಿನ ಇರದು. ಈ ಜಗತ್ತಿನಲ್ಲಿ ಒಬ್ಬ ವ್ಯಕ್ತಿಗೆ ನಿಜವಾಗಲೂ ಸಹಾಯ ಮಾಡಬೇಕೆಂದರೆ ಹಣಕ್ಕಿಂತ ಮುಖ್ಯವಾಗಿ ಒಳ್ಳೆಯ ಮನಸ್ಸಿನ ಅವಶ್ಯಕತೆ ಇದೆ.
ಇಂದಿನ ಲೋಕದ ಸಂಬಂಧಗಳಲ್ಲಿ ನಿಮ್ಮೊಳಗಿನ ನೈತಿಕತೆ, ಸಂಸ್ಕಾರಕ್ಕಿಂತ ನಿಮ್ಮೊಳಗಿನ ಚಾಲಾಕಿತನವೇ ಇನ್ನೊಬ್ಬರನ್ನ ಆಕರ್ಷಿಸುತ್ತದೆ. ಎಲ್ಲರ ದೃಷ್ಟಿಯಲ್ಲಿಯೂ ಒಳ್ಳೆಯವರಾಗಿ ಇರಲಾಗುವುದಿಲ್ಲ. ಒಂದು ವೇಳೆ ಅಂಥ ವ್ಯಕ್ತಿ ಇದ್ದಾನೆ ಎಂದರೆ ಅವನು ನಾಟಕೀಯ ಬದುಕನ್ನ ಬದುಕುತ್ತಿದ್ದಾನೆ ಎಂದೇ ಅರ್ಥ. ಇನ್ನೊಬ್ಬರಲ್ಲಿ ಸಮರ್ಪಣಾ ಭಾವದಿಂದಿರುವುದು ಕಷ್ಟಕರವಲ್ಲ, ಆದರೆ ಆ ಸಮರ್ಪಣಾ ಭಾವ ಯೋಗ್ಯರೊಂದಿಗಿದೆಯೇ ಎನ್ನುವುದು ಮುಖ್ಯ. ಸಮಾಜ ಏನೆಂದುಕೊಳ್ಳುತ್ತದೆ ಎನ್ನುವುದರ ಬಗ್ಗೆ ಚಿಂತಿಸಬೇಡಿ, ಏಕೆಂದರೆ ಸಮಾಜದ ಕೆಲಸವೇ ನಿಮ್ಮ ಕಾಲೆಳೆಯುವುದು. ಬಣ್ಣ ಬದಲಾಯಿಸುವುದಕ್ಕೆ ಊಸರವಳ್ಳಿಗಿಂತ ಸೂಕ್ತ ಉದಾಹರಣೆ ಮನುಷ್ಯನೇ. ಜನರು ಬದುಕಿದ್ದ ವ್ಯಕ್ತಿಯ ಅಳಲು ಕೇಳದವರು ಸತ್ತಾಗ ಅಲುಗಾಡಿಸಿ ಅಲುಗಾಡಿಸಿ ಮಾತಾಡು ಮಾತಾಡು ಎಂದು ಬೊಬ್ಬಿಡುತ್ತಾರೆ. ಜೀವನ ಮುಳ್ಳುಗಳಿಂದ ತುಂಬಿದ ರಸ್ತೆ. ಬೇರೆಯವರು ಇಲ್ಲಿ ಮಾಡಿದ ದಾರಿಯಲ್ಲಿ ಯಾರಾದರೂ ಹೋಗಬಹುದು, ಆದರೆ ತನ್ನದೇ ದಾರಿ ಮಾಡಿಕೊಳ್ಳುವವನು ಮಾತ್ರ ತನ್ನ ಬದುಕನ್ನ ಬದುಕಿದ್ದಾನೆ. ಸ್ವಲ್ಪ ತಾಳ್ಮೆಯಿಂದಿರಿ, ಪ್ರತಿಯೊಂದು ದುಃಖದ ನಂತರ ಸಂತೋಷ ನಿಮ್ಮನ್ನ ಕಾಯುತ್ತಿದೆ.